ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಬಳಿ ಇರುವಂತಹ ಲೋಳಸೂರು ಕ್ರಾಸ್ ಬಳಿ ಇದ್ದೇವೆ. ಸೊ ಇಲ್ಲಿ ಯಾಕಿದ್ದೀವಪ್ಪ ಅಂತಂದರೆ, ಈಗಾಗಲೇ ನಾವು ನಿಮಗೆ ನಮ್ಮ ಚಾನಲ್ನಲ್ಲಿ ಓಂ ಸಾಯಿ ಎಂಟರ್ಪ್ರೈಸಸ್ ರವರ ಸಂಸ್ಥೆಯ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೆ, ಅವರಲ್ಲಿ ಸಿಗುವಂಥ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೆ. ಸೊ ಇವರ ಮೇನ್ ಬ್ರಾಂಚ್ ಬಂದು ಮಹಾಲಿಂಗ್ಪುರದಲ್ಲಿತ್ತು. ಸೊ ಇದೀಗ ಇವರ ಎರಡನೇ ಬ್ರಾಂಚ್ ಬಂದು ಗೋಕಾಕ್ ಬಳಿ ಇರುವಂತಹ ಲೋಳಸೂರು ಕ್ರಾಸ್ ಬಳಿ ಓಪನ್ ಮಾಡಿದ್ದಾರೆ. ಸೊ ಈ ಒಂದು ಬ್ರಾಂಚ್ ಬಗ್ಗೆ ಮತ್ತು ಇಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನು ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಈಗಾಗಲೇ ನಿಮ್ಗೆ ಹೇಳಿದೆ, ಸೊ ಓಂ ಸಾಯಿ ಎಂಟರ್ಪ್ರೈಸಸ್ ರವರ ಬಳಿ ಮೂರು ರೇಂಜಿನ chaff cutter machine ಅಂದರೆ ಮೇವು ಕತ್ತರಿಸುವಂಥ ಯಂತ್ರಗಳು ಸಿಗುತ್ತೆ. ಸೊ ಇದು ಒಂದು ಗಂಟೆಗೆ ಹತ್ತತ್ರ ಒಂದು ಟನ್ ಮೇವನ್ನು ಕಟ್ ಮಾಡುತ್ತೆ. ಅದರ ಜೊತೆಗೆ ಹೈಟೆಕ್ ಹಿಟ್ಟಿನ ಗಿರಣಿಗಳು ಸಹ ಇವ್ರ ಹತ್ರ ಸಿಗುತ್ತೆ. ಸೊ ಈ ಒಂದು ಬ್ರಾಂಚಿನಲ್ಲೂ ಸಹ ನಿಮಗೆ ಈ ಒಂದು ಮೇವು ಕತ್ತರಿಸುವ ಯಂತ್ರ ಹಾಗೂ ಹೈಟೆಕ್ ಗಿರಣಿಗಳು ಸಿಗ್ತವೆ. ಸೊ ನೀವಿಲ್ಲೇನು ನೋಡ್ತಾ ಇದ್ದೀರಾ, ಇವು ಚಾಪ್ ಕಟರ್ ಮಷಿನ್ಗಳು ಅಂದರೆ ಮೇವು ಕತ್ತರಿಸುವ ಯಂತ್ರಗಳು ಮೂರು ರೇಂಜಲ್ಲಿ ಸಿಗುತ್ತೆ. ಸೊ ಒಂದು ಗಂಟೆಗೆ ಒಂದು ಟನ್ ಮೇವನ್ನು ಕಟ್ ಮಾಡ್ತಾರೆ. ಇದರಲ್ಲಿ ಹಸಿ ಮೇವಾಗಿರ್ಬೋದು, ಒಣ ಮೇವಾಗಿರ್ಬೋದು, ತೆಂಗಿನ ಗರಿಗಳಾಗಿರ್ಬೋದು, ಎಲ್ಲನೂ ಕಟ್ ಮಾಡ್ಕೋಬಹುದು. ಸೊ ನೀವು ದನ ಸಾಕ್ತಾ ಇದ್ದೀನಿ ಅಂದರೆ ಖಂಡಿತ ನಿಮಗೆ ಇದು ಉಪಯೋಗಕ್ಕೆ ಬರುತ್ತೆ. ಇನ್ನಷ್ಟು ಮಾಹಿತಿ ಏನಾದರೂ ನಿಮಗೆ ಬೇಕಪ್ಪ ಅಂತಂದರೆ ಈ ಒಂದು ಚಾಪ್ ಕಟರ್ ಮಷಿನ್ ಬಗ್ಗೆ ಇಲ್ಲಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಕರೆ ಮಾಡಬಹುದು. ಮತ್ತು ಇದು ಪೆಟ್ರೋಲ್ ಚಾಲಿತ chaff cutter machine ಆಗಿರ್ತವೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ರೆ ಯಾವ ಥರ ಇದೆ ಈ ಒಂದು ಮಷಿನ್ ಅಂತೇಳಿ. ಸೊ ಹಂಡ್ರೆಡ್ ಪರ್ಸೆಂಟ್ ಸೇಫ್ಟಿ ಇರುತ್ತೆ. ಇದನ್ನು ಹೆಣ್ಮಕ್ಳು ಆಪ್ರೇಟ್ ಮಾಡ್ಬೋದು, ಗಂಡ್ಮಕ್ಳು ಆಪ್ರೇಟ್ ಮಾಡ್ಬೋದು. ಮೇವು ಹಾಕೋ ಟೈಮಲ್ಲಿ ನಿಮಗೆ ಕೈ ಏನಾದರೂ ಸಿಗಾಕೊಳುತ್ತೆ ಅನ್ನೋ ಭಯ ಇರಲ್ಲ. ಹಾಗೆ ಇಲ್ಲಿ ನೀವು ನೋಡ್ತಾ ಇದ್ರೆ ಹೈಟೆಕ್ ಹಿಟ್ಟಿನ ಗಿರಣಿಗಳು, ವಿಧ ವಿಧ ಬಗೆಯ ನೀವು ಹಿಟ್ಟನ್ನು ತಯಾರಿಸ್ಕೋಬೋದು. ಈ ಒಂದು ಹಿಟ್ಟಿನ ಗಿರಣಿಗಳಿಂದ ಸಾಕಷ್ಟು ವ್ಯಾಪಾರ ಆಗ್ತಾಯಿತ್ತು. ನಾನು ಬಂದಾಗಲೂ ಸಹ ಸಾಕಷ್ಟು ರೈತರು ಇವ್ರ ಹತ್ರ ಚಾಪ್ ಕಟರ್ ಮಷೀನು ಮತ್ತು ಹಿಟ್ಟಿನ ಗಿರಣಿಗಳನ್ನ ತಗೋತಾ ಇದ್ರು. ಸೊ ನೀವೊಂದು ಈ ಮಷಿನ್ಗಳನ್ನ ಅಥವಾ ಈ ಒಂದು ಹಿಟ್ಟಿನ ಗಿರಣಿಗಳನ್ನ ತಗೋಬೇಕಪ್ಪ ಅಂತಂದರೆ ಇಲ್ಲಿ ಕಾಣಿಸ್ತಿರುವ ನಂಬರ್ಗೆ ನೀವು ಕರೆ ಮಾಡಬಹುದು. ಇವರು ಆಲ್ ಓವರ್ ಇಂಡಿಯಾ ಸರ್ವಿಸ್ನ ಕೊಡ್ತಾರೆ ಮತ್ತು ಸರಬರಾಜನ್ನು ಸಹ ಮಾಡ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಇವ್ರ ಹತ್ರ ಸಿಗುವಂತಹ ಉತ್ಪನ್ನಗಳು ಬೇಕು ಅಥವಾ ಇನ್ನಷ್ಟು ಮಾಹಿತಿ ಬೇಕು ಅಂದರೆ ಇಲ್ಲಿ ಕಾಣಿಸ್ತಿರುವ ಅವ್ರ ನಂಬರ್ಗೆ ನೀವು ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ರೈತ ಬಾಂಧವರೇ. ಜೈ ಹಿಂದ್, ಜೈ ಕರ್ನಾಟಕ.